ನಮಸ್ಕಾರ. ಕನಸು ಅಂದರೆ ಒಬ್ಬ ವ್ಯಕ್ತಿ ನಿದ್ರೆಯಲ್ಲಿ ಅನುಭವಿಸುವಂತಹ ಸುಂದರವಾದ ಕತೆ. ಇದು ಕಾಲ್ಪನಿಕವಾಗಿರುತ್ತೆ, ಆದರೂ ಕೂಡ ನಿಜ ಜೀವನಕ್ಕೆ ಸಂಬಂಧಪಟ್ಟಿರುತ್ತೆ. ಕೆಲವು ಕನಸುಗಳು ಮನಸ್ಸಿಗೆ ಬಹಳ ಹಿತವನ್ನು ನೀಡಿದರೆ ಕೆಲವು ಕಹಿ ಅನುಭವಗಳನ್ನು ಕೊಡುತ್ತೆ. ಕೆಲವರಲ್ಲಿ ಇದು ಎಚ್ಚರವಾದ ನಂತರನೂ ಕೂಡ ಜ್ಞಾಪಕದಲ್ಲಿ ಇಟ್ಕೊಂಡಿರ್ತಾರೆ. ಕೆಲವೊಬ್ಬರಿಗೆ ಅರೆಬರೆ ಜ್ಞಾಪಕ ಇರುತ್ತೆ. ಸಾಮಾನ್ಯವಾಗಿ ಕನಸು ಯಾವ ಕಾರಣಗಳಿಂದ ಬೀಳ್ಬೋದು? ನಾವು ಯಾವ ವಿಷಯದ ಬಗ್ಗೆ ಹೆಚ್ಚು ಆಲೋಚನೆ ಮಾಡ್ತೀವೋ ಅಥವಾ ಚಿಂತೆ ಮಾಡ್ತೀವೋ ಆ ವಿಷಯ ನಮಗೆ ಗೊತ್ತಿಲ್ಲದಿರೋ ಹಾಗೆ ನಮ್ಮ ಮನಸ್ಸಿನ ಆಳದವರೆಗೆ ತಲುಪಿರುತ್ತೆ. ಹಾಗಾಗಿ ಅದು ಕನಸಿನಲ್ಲಿ ನಮಗೆ ಕಾಣಿಸುತ್ತೆ. ಇನ್ನು ಎರಡನೇದಾಗಿ, ಕನಸು ಅನ್ನೋದು ವ್ಯಕ್ತಿಯ ಜೀವನದಲ್ಲಿ ಮುಂದೆ ನಡೆಯುವಂತಹ ಕಾರ್ಯದ ಮುನ್ಸೂಚನೆ ಕೂಡ ಆಗಿರ್ಬೋದು. ಈ ಎರಡು ಕಾರಣಗಳಿಂದ ನಮಗೆ ಕನಸು ಬೀಳುತ್ತೆ. ನಾವು ನಿದ್ರಾವಸ್ಥೆಯಲ್ಲಿ ಕಾಣುವಂತಹ ಪ್ರತಿಯೊಂದು ಕನಸುಗಳು ಅದರದೇ ಆದ ಅರ್ಥವನ್ನು ಹೊಂದಿರುತ್ತೆ. ನಾವು ಕನಸಿನಲ್ಲಿ ಕಾಣುವಂತಹ ಘಟನೆಗಳು ನಮ್ಮ ಭವಿಷ್ಯದ ಬಗ್ಗೆ ನಮಗೆ ಸೂಚನೆಯನ್ನು ನೀಡುತ್ತೆ. ಸ್ವಪ್ನಶಾಸ್ತ್ರ ಕೂಡ ನಾವು ಮಲಗಿದಾಗ ಕಾಣುವಂತಹ ಪ್ರತಿಯೊಂದು ಕನಸುಗಳ ಹಿಂದೆ ಅದರದೇ ಆದ ಅರ್ಥ ಇದೆ ಅಂತ ಹೇಳುತ್ತೆ. ಅವುಗಳು ಭವಿಷ್ಯದ ಬಗ್ಗೆ ಒಳ್ಳೆಯ ಸೂಚನೆಗಳನ್ನು ನೀಡಬಹುದು ಅಥವಾ ಕೆಟ್ಟ ಸೂಚನೆಗಳನ್ನು ಕೂಡ ನೀಡಬಹುದು. ಅದರಲ್ಲೂ ನಾವು ಕನಸಿನಲ್ಲಿ ಪದೇ ಪದೇ ಇಂತಹ ಘಟನೆಗಳನ್ನು ನೋಡ್ತಾ ಇದ್ರೆ ಅದರ ಅರ್ಥ ದೇವರು ನಮ್ಮ ಜೊತೆಗಿದ್ದಾನೆ ಅನ್ನೋದರ ಸೂಚನೆ, ಅಥವಾ ದೇವರು ನಮ್ಮಿಂದ ಸಂತುಷ್ಟನಾಗಿದ್ದಾನೆ ಅನ್ನೋದರ ಸೂಚನೆ. ಈ ಶುಭ ಕನಸುಗಳ ಕುರಿತು ಒಂದಷ್ಟು ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪೂರ್ತಿ ವಿಡಿಯೋನ ನೋಡಿ, ಎಲ್ಲಿಯೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ದೇವರು ಕಾಣಿಸ್ಕೊಂಡು ನಿಮ್ಮನ್ನು ಆಶೀರ್ವಾದ ಮಾಡ್ತಿರೋ ಹಾಗೆ ಕಾಣಿಸಿದ್ರೆ ಅದು ನಿಮಗೆ ಶುಭ ಸೂಚನೆ ಆಗಿರುತ್ತೆ. ದೇವರು ನಿಮ್ಮಿಂದ ಸಂತುಷ್ಟನಾದಾಗ ಮಾತ್ರ ನಿಮಗೆ ಇಂತಹ ಕನಸುಗಳು ಬೀಳುತ್ತೆ. ಇದರ ಅರ್ಥ ನೀವು ದೇವರ ವಿಶೇಷ ಆಶೀರ್ವಾದವನ್ನು ಪಡ್ಕೊಂಡಿದ್ದೀರಿ ಅನ್ನೋದು. ಇದನ್ನ ಮಂಗಳಕರ ಅಂತ ಹೇಳಿ ಪರಿಗಣನೆ ಮಾಡ್ತಾರೆ. ಕನಸಿನಲ್ಲಿ ಹಸುವನ್ನು ನೋಡೋದು ಕೂಡ ತುಂಬಾ ಶುಭ ಅಂತ ಹೇಳಿ ಸ್ವಪ್ನಶಾಸ್ತ್ರ ಹೇಳುತ್ತೆ. ಇದರ ಪ್ರಕಾರ ನೀವು ಕನಸಿನಲ್ಲಿ ಗೋಮಾತೆಯನ್ನ ನೋಡಿದ್ರೆ ದೇವರು ನಿಮ್ಮ ಬಗ್ಗೆ ಸಂತೋಷ ಪಟ್ಟಿದ್ದಾನೆ ಅಂತ ಅರ್ಥ ಮಾಡ್ಕೊಳ್ಳಿ. ಯಾಕೆ ಅಂದರೆ ಎಲ್ಲ ದೇವರುಗಳು ಹಾಗೆ ದೇವತೆಗಳು ಗೋಮಾತೆಯಲ್ಲಿ ನೆಲೆಸಿದ್ದಾರೆ ಅನ್ನೋದು ಹಿಂದೂ ಧರ್ಮದಲ್ಲಿನ ನಂಬಿಕೆ. ಈ ಕನಸು ಬಿದ್ದರೆ ಆ ವ್ಯಕ್ತಿಯ ಜೀವನದಲ್ಲಿನ ಎಲ್ಲ ಸಮಸ್ಯೆಗಳು ಶೀಘ್ರದಲ್ಲೇ ದೂರವಾಗಲಿದೆ ಮತ್ತು ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಶೀಘ್ರದಲ್ಲೇ ಆಗಮಿಸಲಿದ್ದಾಳೆ ಅನ್ನೋದಾಗಿರುತ್ತೆ. ನೀವು ಕನಸಿನಲ್ಲಿ ಪದೇ ಪದೇ ದೇವಸ್ಥಾನವನ್ನು ನೋಡ್ತಾ ಇದ್ರೆ ಅದು ಸಣ್ಣ ವಿಷಯವಂತೂ ಅಲ್ಲ. ಅದರ ಬದಲಿಗೆ ದೇವರು ನಿಮ್ಮ ಮೇಲೆ ಆಶೀರ್ವಾದಗಳನ್ನು ಸುರಿಸಿದ್ದಾನೆ ಅಂತ ಅರ್ಥ. ಕನಸಿನ ಶಾಸ್ತ್ರದಲ್ಲಿ ಇಂತಹ ಕನಸುಗಳನ್ನು ಕಾಣೋದನ್ನ ತುಂಬಾ ಶುಭ ಅಂತ ಹೇಳಿ ಪರಿಗಣನೆ ಮಾಡ್ತಾರೆ. ಈ ಕನಸು ಮುಂದೆ ಬರುವಂತಹ ಸಮಯದಲ್ಲಿ ನಿಮ್ಮ ಜೀವನದಿಂದ ಆರ್ಥಿಕ ಬಿಕ್ಕಟ್ಟು ಕೊನೆಗೊಳ್ಳಲಿದೆ ಅನ್ನೋದರ ಸೂಚನೆ ಆಗಿರುತ್ತೆ.
ನಿಮ್ಮ ಕನಸಿನಲ್ಲಿ ಬಿಳಿ ಬಣ್ಣದ ಆನೆಯನ್ನ ನೀವು ನೋಡಿದ್ರೆ ನಿಮ್ಮ ಅದೃಷ್ಟದ ಮುಚ್ಚಿದ ಬಾಗಿಲುಗಳು ತೆರೆಯಲಿವೆ ಎಂದು ಅರ್ಥ ಮಾಡಿಕೊಳ್ಳಿ. ಸ್ವಪ್ನಶಾಸ್ತ್ರದ ಪ್ರಕಾರ ಬಿಳಿ ಆನೆ ತುಂಬಾ ಶುಭ ಮತ್ತು ಈ ಕನಸು ನಿಮಗೆ ಶೀಘ್ರದಲ್ಲೇ ಸಂಪತ್ತು ಸಿಗಲಿದೆ ಅನ್ನೋದನ್ನು ಸೂಚಿಸುತ್ತೆ. ಈ ಕನಸು ನಿಮ್ಮ ಅದೃಷ್ಟ ಶೀಘ್ರದಲ್ಲೇ ಬದಲಾಗಲಿದೆ ಅನ್ನೋದರ ಸೂಚನೆಯನ್ನು ಕೂಡ ನೀಡುತ್ತೆ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ಮಳೆಯನ್ನ ನೋಡೋದು ತುಂಬಾ ಶುಭ ಮತ್ತು ಅದು ನಿಮ್ಮ ಜೀವನಕ್ಕೂ ಅತ್ಯಂತ ಮಂಗಳಕರ ಸೂಚನೆ. ನೀವು ಕನಸಿನಲ್ಲಿ ಮಳೆಯನ್ನು ನೋಡಿದ್ರೆ ದೇವರು ನಿಮ್ಮ ಬಗ್ಗೆ ಸಂತೋಷವಾಗಿದ್ದಾನೆ ಮತ್ತೆ ಶೀಘ್ರದಲ್ಲೇ ನಿಮ್ಮ ಜೀವನದಿಂದ ಎಲ್ಲ ಸಮಸ್ಯೆಗಳು ದೂರ ಮಾಡ್ತಾನೆ ಅಂತ ಅರ್ಥ ಮಾಡ್ಕೊಳ್ಳಿ. ಇದಲ್ಲದೆ ನೀವು ಆರ್ಥಿಕ ಬಿಕ್ಕಟ್ಟಿನಿಂದ ಪರಿಹಾರ ಪಡೆಯುತ್ತೀರಿ, ಹಾಗೆಯೇ ಹಣ ಗಳಿಸುವಂತಹ ಹೊಸ ಮಾರ್ಗಗಳು ತೆರೆದುಕೊಳ್ಳುತ್ತವೆ ಎಂಬುದಾಗಿದೆ. ಇಂತಹ ಕನಸುಗಳು ನಿಮಗೆ ಬಿದ್ದಿದ್ರೆ ಭಯ ಪಡಬೇಡಿ, ಗಾಬರಿ ಆಗಬೇಡಿ, ಬದಲಿಗೆ ಖುಷಿ ಪಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.